ನಮಸ್ತೆ ಎಲ್ರಿಗೂ. Hi my dear student. See, 6th standard 7th lesson second ಸೆಮ್ದು discuss ಮಾಡೋಣ. ಆದಷ್ಟು ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, because ಅಂದರೆ ಇಂಗ್ಲೀಷ್ ಮೀಡಿಯಮ್ ಅವರು ಸಹ ನೀವು ಈ ವಿಡಿಯೋಸ್ನ ನೋಡ್ಬೋದು. ಇದು ಬರೀ ಕನ್ನಡ ಮೀಡಿಯಮ್ ಅವ್ರಿಗೆ ಮಾತ್ರ ಅಲ್ಲ, ಯಾಕಂದರೆ ಎಷ್ಟೋ ಮಕ್ಕಳಿಗೆ ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಟಡಿ ಮಾಡ್ತಿದ್ರು ಸಹ ಅದು ಸೈನ್ಸು ಅವರ ಲ್ಯಾಂಗ್ವೇಜಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಸೈನ್ಸ್ ಅರ್ಥನೇ ಆಗಲ್ಲ. ಸೊ ಹಾಗಾಗಿ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು ಸಹ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸು ನೀವು ಸಹ ಇದನ್ನು ನೋಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಆ್ಯಂಡ್ ನೀವು ನಿಮ್ಮ ವರ್ಡ್ಸಲ್ಲಿ ಇಂಗ್ಲೀಷಲ್ಲಿ ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸಲ್ಲಿ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಲ್ಲಿ ಇಬ್ರಿಗೂ ನಮ್ಮ ಲ್ಯಾಂಗ್ವೇಜಲ್ಲಿ ಸೈನ್ಸನ್ನು ಅರ್ಥ ಮಾಡಿಕೊಂಡ್ರೆ ಆ ಸಬ್ಜೆಕ್ಟು ಈಸಿ ಆಗುತ್ತೆ. ಓಕೆನಾ? Okay, let me start now. Motion and measurement of distance. Motion ಅಂದರೆ ಚಲನೆ ಆ್ಯಂಡ್ ಮೆಷರ್ಮೆಂಟ್ ಆಫ್ ಡಿಸ್ಟೆನ್ಸ್ ಅಂದರೆ ದೂರಗಳ ಅಳತೆ. ನಾವು ದೂರ ಎಷ್ಟು ದೂರ ಇದೆ ಅದನ್ನು ಹೇಗೆ ಅಳತೆ ಮಾಡೋದು ಮತ್ತು ಅದರ ಚಲನೆ, ಇದ್ರ ಬಗ್ಗೆ ಸ್ಟಡಿ ಮಾಡೋದೇ motion and measurement of distance. See, first, there was a general discussion among the children in Paheli and Bojoi classes about the places they had visited during the summer vacations. There was a general discussion. ಸಾಮಾನ್ಯವಾಗಿ ಸುಮ್ಮನೆ ಹಾಗೆ ಜನರಲ್ ಆಗಿ ಏನು ಮಕ್ಕಳು ಚಿಲ್ಡ್ರನ್ಸು ಪಹೇಲಿ ಮತ್ತು ಬೋಜಾಯಿ ಕ್ಲಾಸಲ್ಲಿ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ಸಮ್ಮರಲ್ಲಿ, ಅಂದರೆ ಸಮ್ಮರ್ ವೆಕೇಷನ್ಗೆ ನಾವು ಬೇಸಿಗೆ ರಜದಲ್ಲಿ ನಾವೆಲ್ಲರೂ ಇಲ್ಲ ಕೆಲವರು ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಅಜ್ಜಿ ತಾತನ ಊರಿಗೆ ಹೋಗ್ತಾರೆ ಅಥವಾ ಟ್ರಿಪ್ಪಿಗೆ ಅಂತೇಳಿ ಹೋಗ್ತಾರೆ, ಟೂರ್ ಅಂತೇಳಿ ಹೋಗ್ತಾರೆ. ಈ ಥರ ಕೆಲವೊಂದು ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ಅದ್ರ ಹೇಗಿರುತ್ತೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ. Someone had to their native village by a train. ಅಂದರೆ ಯಾವುದಾದ್ರೂ ಪ್ಲೇಸ್ಗೆ ನಾವು ವಿಸಿಟ್ ಮಾಡೋದಾದರೆ ಯಾವ ರೀತಿ ನಾವು ಅಲ್ಲಿಗೆ ತೆರಳ್ತೀವಿ. Some of their native villages by a train. ಕೆಲವರು ಏನು ಮಾಡ್ತಾರೆ, ಅವರ ನೇಟಿವ್ ವಿಲೇಜ್ ಆದಂಥ ತಮ್ಮ ತಮ್ಮ ಹಳ್ಳಿಗಳಿಗೆ ಹೋಗಬೇಕು ಅಂದರೆ ಈಗ ಎಲ್ಲರೂ ಸಿಟೀಲಿರ್ತಾರೆ, ವಾಸ ಮಾಡ್ತಿರ್ತಾರೆ ಎಜುಕೇಷನ್ ಪರ್ಪಸಿಂದ. ಅವರ ನೇಟಿವ್ ವಿಲೇಜ್ಗೆ ಹೋಗಬೇಕು ಅಂದರೆ ಕೆಲವರು ಏನು ಮಾಡ್ತಾರೆ, ಟ್ರೈನಲ್ಲಿ ಹೋಗ್ತಾರೆ. Then A bus ಅಥವಾ ಬಸ್ ಇದ್ದರೆ ಬಸ್ಸಲ್ಲಿ, and finally a bullock cart. ಕೆಲವೊಂದು ಸಲ ಎತ್ತಿನ ಗಾಡಿಗಳಲ್ಲಿ ತೆರಳಿರೋದ್ರನ್ನು ನಾವು ನೋಡಿರ್ತೀವಿ. ಈಗ ಹತ್ತಿರದ ಹಳ್ಳಿ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗಬೇಕು ಅಂದರೆ ಕೆಲವರು ಎತ್ತಿನ ಗಾಡಿಗಳಲ್ಲಿ ಬುಲೋಕ್ ಕಾರ್ಟಲ್ಲಿ ಸಹ ಹೋಗ್ತಾರೆ. One student had travelled by an aeroplane. ಅದರಲ್ಲಿ ಒಬ್ಬ ವಿದ್ಯಾರ್ಥಿನು ಅವನು ಏರೋಪ್ಲೇನಲ್ಲಿ, ವಿಮಾನದಲ್ಲಿ ಪ್ರಯಾಣ ಮಾಡಿರೋದನ್ನು ತಿಳಿಸ್ತಾನೆ. Another spent many days of his holidays going on fishing trips in his uncle's boat. ಇನ್ನೂ ಅನೇಕ ವಿದ್ಯಾರ್ಥಿಗಳು ಏನು ಹೇಳಿದ್ರು, ಅವರ ರಜಾ ದಿನಗಳಲ್ಲಿ, ಹಾಲಿಡೇಸಲ್ಲಿ going on fishing trips to uncle, ಅವರ ಅಂಕಲ್ಸ್ ಮೀನನ್ನು ಹಿಡಿತಾರೆ ಅಂತೆ. ಫಿಶ್ ಅಂದರೆ ಈಗ ದೊಡ್ಡ ದೊಡ್ಡ ಲೇಕ್ಸ್ ಅಥವಾ ನದಿಗಳಲ್ಲಿ ಮೀನು ಹಿಡಿತಾರಲ್ಲ, ಮೀನು ಹಿಡಿಬೇಕು ಅಂದರೆ ಅವರು ಬೋಟಲ್ಲಿ ಹೋಗ್ತಾರೆ ಅಲ್ವಾ, ಆ ಬೋಟಲ್ಲಿ ಅವ್ರ ಜೊತೆ ನಾನು ಟ್ರಾವೆಲ್ ಮಾಡಿದ್ದೀನಿ ಅಂತೇಳಿ ಒಬ್ಬ ವಿದ್ಯಾರ್ಥಿ ಅವನ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾನೆ. ಅಂದರೆ ಕೆಲವರು ಬಸ್ಸಲ್ಲಿ, ಕೆಲವರು ಟ್ರೈನಲ್ಲಿ, ಇನ್ನೊಬ್ಬ ವಿದ್ಯಾರ್ಥಿ ಏರೋಪ್ಲೇನಲ್ಲಿ ಅಂದರೆ ವಿಮಾನದಲ್ಲಿ. ಇನ್ನೂ ಇಂಟ್ರೆಸ್ಟಿಂಗ್ ಅಂದರೆ ಬುಲ್ಲೋಕ್, ಅದೆಲ್ಲ ಈಗ ತುಂಬ ಕಡಿಮೆ ಆಗ್ತಿದೆ. ಎತ್ತಿನ ಗಾಡಿ, ಈ ದೋಣಿಗಳಲ್ಲಿ ಬೋಟಲ್ಲಿ ಹೋಗುವಂಥದ್ದು ಇದೆಲ್ಲವೂ. ಆ್ಯಂಡ್ ಆವಾಗೆಲ್ಲ ಹಿಂದೆ ಎಲ್ಲ ಇನ್ನೂ ತುಂಬ ಹಿಂದೆ ಎಲ್ಲ ಬೇರೆ ಬೇರೆ ಅನಿಮಲ್ಸಲ್ಲೂ ಹೋಗ್ತಾಯಿದ್ರು ಅಲ್ವಾ. ಸೊ ಹೀಗೆ ಒಂದು ಪ್ಲೇಸ್ ಟು ಇನ್ನೊಂದು ಪ್ಲೇಸ್ಗೆ ಟ್ರಾವೆಲ್ ಮಾಡಬೇಕು ಅಂದರೆ ಈ ರೀತಿ ನಾವು ಕೆಲವೊಂದು ಟ್ರಾನ್ಸ್ಪೋರ್ಟನ್ನು ಅವಲಂಬಿಸ್ತೀವಿ. The teacher then asked them to read newspaper articles that mentioned about small vehicles that moved on the soil of Mars and conducted experiments. ಏನು ಅವರ ಟೀಚರ್ ಕೇಳಿದ್ರು ಏನಂತ, asked them to read newspaper articles. ಅವರು ಶಿಕ್ಷಕರು ಏನಂತ ಹೇಳಿದರು, ಅವರಿಗೆ ವರ್ತಮಾನದ ಪತ್ರಿಕೆಗಳಲ್ಲಿನ ಲೇಖನವನ್ನು ಓದಲು ಹೇಳಿದರು. Mentioned about a small wheeled vehicles that moved on the soil of Mars and conducted experiment. ಮಂಗಳ ಗ್ರಹದ ಮಣ್ಣಿನಲ್ಲಿ ಸಂಚರಿಸಿ ಅಲ್ಲೆಲ್ಲ ಓಡಾಡಿ ಪ್ರಯೋಗಗಳನ್ನು ಮಾಡಿರುವಂತಹ ಒಂದು ಕಿರುಗಾಲಿ ವಾಹನಗಳ ಬಗ್ಗೆ ಒಂದು ಪತ್ರಿಕೆಯಲ್ಲಿ, ಒಂದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಬಂದಿತ್ತು. ಅದನ್ನು ಓದೋಕ್ಕೆ ಶಿಕ್ಷಕರು ಹೇಳಿದ್ರು. ಅದನ್ನು ಕೇಳ್ತಿದ್ದಾರೆ ಅವರು, ಓದಿದ್ದೀರಾ ನಾನು ಹೇಳಿದ್ನಲ್ಲ ಅಂತ ಈ ಎಲ್ಲ ವಿದ್ಯಾರ್ಥಿಗಳನ್ನ ಕೇಳ್ತಿದ್ದಾರೆ. ಅಂದರೆ ನಾವು ಕೇವಲ ಬರೀ ಇಲ್ಲಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗೋದಕ್ಕೆ ಯಾವ್ಯಾವುದನ್ನು ಬಳಸ್ತೀವಿ ಅಂತ ಮಾತ್ರ ಡಿಸ್ಕಸ್ ಮಾಡ್ತಿದ್ದೀವಿ. ಆದರೆ ಅವ್ರ ಟೀಚರ್ ಏನು ಕೇಳ್ತಿದ್ದಾರೆ, ಏನು one planet to another planet, Mars ಅಂದರೆ is A another, ನಮ್ಮ ಭೂಮಿಯಂತೆ ಇನ್ನೊಂದು ಗ್ರಹ ಅಲ್ವಾ. ಆ ಮಾರ್ಸಲ್ಲಿ ಒಂದು ಕಿರುಗಾಲಿ ಆ ಗ್ರಹದ ಮಣ್ಣಿನಲ್ಲಿ ಸಂಚರಿಸಿ ಬಂದಿದೆ, ಅದ್ರ ಬಗ್ಗೆ ಆರ್ಟಿಕಲ್ನ ಓದಿದ್ರಾ ಅಂತೇಳಿ ಕೇಳ್ತಿದ್ದಾರೆ. These vehicles were taken by a spacecraft all the way to Mars. ಇದು ಮಂಗಳ ಗ್ರಹದಲ್ಲೆಲ್ಲ ಸಂಚರಿಸಿ ಆ ಕಿರುಗಾಲಿ ಓಡಾಡಿತ್ತು. Meanwhile, Paheli had been reading stories about ancient India and wanted to know how people travel from one place to another in earlier times. ಅದೇ ರೀತಿ ಇಂತಹ ವಾಹನಗಳನ್ನು ವ್ಯೋಮನೌಕೆಯಲ್ಲಿ ಮಂಗಳ ಗ್ರಹದವರೆಗೂ ಕೊಂಡೊಯ್ಯಲಾಗುತ್ತಂತೆ. ಅಂದರೆ these vehicles were taken spacecraft, ಅಂದರೆ ಈ ರೀತಿ ವೀಲ್ಡ್ ವೆಹಿಕಲ್ಸ್ ಇರುತ್ತಲ್ಲ, ಕಿರುಗಾಲಿಗಳು, ಇವುಗಳನ್ನ ಎಲ್ಲಿಯವರೆಗೆ ಕೊಂಡೋಗ್ತಾರೆ? By spacecraft all way to Mars, ಮಂಗಳ ಗ್ರಹದವರೆಗೂ, ವ್ಯೋಮನೌಕೆಯಲ್ಲಿ ಮಂಗಳ ಗ್ರಹದವರೆಗೂ ಇದನ್ನು ಈ ರೀತಿಯ ವಾಹನಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಅದೇ ಮಧ್ಯ meanwhile Paheli had been reading stories. Paheli ಏನು ಒಂದು ಕಥೆಯನ್ನು ಓದಿದ್ಲಂತೆ. ಏನು? ಪಹೇಲಿ ಒಂದು ಪುರಾತನವಾದ ಭಾರತದ ಬಗೆಗಿನ, had been reading stories about ancient India, ಪುರಾತನ ಭಾರತ, ನಮ್ಮ ಭಾರತ ದೇಶ ಹಿಂದೆ, ತುಂಬ ಹಿಂದೆ, ಏನ್ಷಿಯಂಟ್ ಪುರಾತನ ಕಾಲದಲ್ಲಿ ಹೇಗಿತ್ತು. Wanted to know how the people travel one place to another. ನಮ್ಮ ಪಹೇಲಿ ಒಂದು ಸ್ಟೋರಿ ಓದಿದ್ಲಂತೆ, ಹೇಗೆಂದರೆ ನಮ್ಮ ಪುರಾತನ ಭಾರತ ಹೇಗಿತ್ತು, ಆಗಿನ ಜನರು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಟ್ರಾವೆಲ್ ಮಾಡೋದಕ್ಕೆ ಏನನ್ನು ಬಳಸ್ತಾ ಇದ್ರು, ಇಂದಿನ ಕಾಲದಲ್ಲಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಜನರು ಹೇಗೆ ಪ್ರಯಾಣ ಮಾಡ್ತಿದ್ರು ಅಂತ ಅವಳು ತಿಳ್ಕೊಳ್ಳೋದಕ್ಕೆ ಒಂದು ಸ್ಟೋರಿಯನ್ನು ಓದಿದ್ಲಂತೆ. ಆಯಿತಾ? ಓದಬೇಕು ಅಂತ ಹೇಳಿ ಈ she is interesting. See, ನೀವು ಯಾರಾದರೂ ಕತೆಗಳಲ್ಲಿ ಕೇಳಿರ್ತೀರ, ಹಿಂದಿನ ಕಾಲದಲ್ಲಿ ರಾಜರು ಕಾಡಿಗೆ ಹೇಗೆ ಹೋಗ್ತಿದ್ರು, ಯಾವುದ್ರಲ್ಲಿ ಹೋಗ್ತಿದ್ರು, ಆ ಸ್ಟೋರೀಸ್ ಎಲ್ಲ ಕೆಲವೊಂದು ಓದಿರ್ತೀರ ಅಥವಾ ಯಾರಾದರೂ ಹೇಳೋದನ್ನು ಕೇಳೇ ಇರ್ತೀರ. ಸಿ 7.1 ಇದು ಓಲ್ಡೆಸ್ಟ್ ಬುಕ್ಕಲ್ಲಿ 10 ಅಂತ ಇದೆ, ಬಟ್ 7.1 ಸ್ಟೋರಿ ಆಫ್ ಟ್ರಾನ್ಸ್ಪೋರ್ಟ್, ಸಾರಿಗೆಯ ಕಥೆಯಂತೆ. ಹಾಗಾದ್ರೆ ನಾವು ಆ ಸ್ಟೋರಿ ಏನು ಅಂತೇಳಿ ನೋಡೋಣ. ಟ್ರಾನ್ಸ್ಪೋರ್ಟ್ ಬಗ್ಗೆ ಏನಿದೆ story. Long ago people did not have any means of transport. ಏನು, ಪ್ರಾಚೀನ ಕಾಲದಲ್ಲಿ ಯಾವುದೇ ರೀತಿಯ ಟ್ರಾನ್ಸ್ಪೋರ್ಟ್, ಆಯ್ತಾ? Transport, long ago people did not have any means of transport. ತುಂಬ ವರ್ಷದ ಹಿಂದೆ ವಾಸಿಸ್ತಿದ್ದಂತಹ ಪೀಪಲ್, ಜನಗಳಿಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಂಚಾರ ಮಾಡೋದಕ್ಕೆ ಯಾವುದೇ ರೀತಿಯ ಟ್ರಾನ್ಸ್ಪೋರ್ಟ್, ಸಾರಿಗೆ ಇರಲಿಲ್ಲ. They used to move only on foot.
ಅವರು ಮೂವ್ ಆಗಬೇಕು, ಚಲಿಸಬೇಕು ಅಂದರೆ ಕೇವಲ ಯಾವುದರಿಂದ ಮಾತ್ರ? ಮೂವ್ ಓನ್ಲಿ ಆನ್ ಫುಟ್, ತಮ್ಮ ಕಾಲುಗಳಲ್ಲಿ ಒಂದು ಜಾಗದಿಂದ ಒಂದು ನಡೆದುಕೊಂಡೇ, ಬರಿಗಾಲಲ್ಲೇ, ಸಾರಿ, ಕಾಲಿನಲ್ಲಿ, ಕಾಲು ನಡಿಗೆಯಲ್ಲಿ ಸಂಚಾರ ಮಾಡ್ತಿದ್ರು, ಚಲನೆಯನ್ನು ಮಾಡ್ತಿದ್ರು, ಚಲಿಸ್ತಾ ಇದ್ರು. ಗೊತ್ತಾಯ್ತಾ? They used to move only on foot. ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಹೇಳೋದು ಕೇಳಿರ್ಬೋದು, ನಾವು ತುಂಬ ಹಿಂದೆ ಎಲ್ಲ ನಾವು ಇಲ್ಲಿಂದ ಒಂದು ಹಳ್ಳಿಗೆ ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋಗ್ತಾಯಿದ್ವಿ, ಯಾವುದೇ ರೀತಿಯ ವಾಹನಗಳಿರಲಿಲ್ಲ ಆಗೆಲ್ಲ, ನಾವು ನಡ್ಕೊಂಡೇ ಹೋಗ್ತಾಯಿದ್ವಿ ಅಂತ ಹೇಳೋದು ಕೇಳಿರ್ತೀರ. ಈಗಲೂ ಕೆಲವೊಂದು ಹಳ್ಳಿಗಳಲ್ಲಿ ಒಂದು ಹಳ್ಳಿಯಿಂದ ಮತ್ತೊಂದು ಕಡೆಗೆ ನಡ್ಕೊಂಡೇ ಹೋಗ್ತಾರೆ ಕೆಲವರು. ಈಗೆಲ್ಲ ವಾಹನಗಳು ಬಂದಿರೋದ್ರಿಂದ ಕಡಿಮೆ, ಬಟ್ ಆಗೆಲ್ಲ ಒಂದು ಊರಿಂದ ಊರಿಗೆ ನಡ್ಕೊಂಡೇ ಹೋಗ್ತಾ ಇದ್ರಂತೆ. ಯಾವುದೇ ರೀತಿಯ ವಾಹನಗಳ ವ್ಯವಸ್ಥೆ ಆಗಿರಲಿಲ್ಲ. And carry goods on their back. ಅಲ್ಲದೆ ಅವರು ಅವರ ಬೆನ್ನಿನ ಮೇಲೆ ಗೂಡ್ಸ್, ಅವರ ಸಾಮಾನುಗಳು, ಅವರ ಲಗೇಜಸ್ ಏನಿರ್ತಾ ಇತ್ತು ಅದನ್ನು ತಮ್ಮ ಬೆನ್ನುಗಳ ಮೇಲೆ ಇಟ್ಕೊಂಡು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕು, ಒಂದು ಊರಿಂದ ಮತ್ತೊಂದು ಊರಿಗೆ ಅಂದರೆ ಆ ಬ್ಯಾಗ್ಗಳು, ಲಗೇಜಸ್ಸು, ಅವರ ಗೂಡ್ಸ್ನೆಲ್ಲ ತಮ್ಮ ಬೆನ್ನಿನ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರು. Later on they began to use animals for transportation. ಆ ನಂತರ ಸ್ವಲ್ಪ ಕಾಲಗಳ ನಂತರ ಸಂಚಾರಕ್ಕೆ ಅಂತೇಳಿ ಏನಾಯಿತು, ಪ್ರಾಣಿಗಳನ್ನು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಈ ಕತ್ತೆ ಇರ್ಬೋದು, ಅದರ ಮೇಲೆ, ಅದರ ಬೆನ್ನಿನ ಮೇಲೆ ಮೂಟೆಯನ್ನು ಇಟ್ಬಿಟ್ಟು ಅದ್ರ ಜೊತೆ ನಡ್ಕೊಂಡು ಹೋಗೋದು. ಆ ನಂತರ ಕುದುರೆ ಬಂತು. ಆ ಕುದುರೆ ಮೇಲೆ ಇವ್ರು ಕೂತ್ಕೊಂಡು ಬ್ಯಾಗನ್ನೆಲ್ಲ ಅದ್ರ ಮೇಲೆ ಇಟ್ಟು ಅದರಲ್ಲಿ ಹೋಗುವಂಥದ್ದು. ಈ ರೀತಿ ಫಸ್ಟೆಲ್ಲ ಏನು ಯಾವುದೇ ರೀತಿಯ ವಾಹನಗಳಿರಲಿಲ್ಲ, ಕೇವಲ ನಡ್ಕೊಂಡೇ ಓಡಾಡ್ತಿದ್ರು. ನಂತರ ಏನಾಯಿತು, ಅನಿಮಲ್ಸ್ಗಳನ್ನ ಸಂಚಾರಕ್ಕೆ ಅವರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕೆ ಈ ಅನಿಮಲ್ಸ್ಗಳು, ಪ್ರಾಣಿಗಳನ್ನು ಉಪಯೋಗಿಸ್ಕೊಳ್ಳೋದನ್ನು ಕಲ್ತ್ಕೊಂಡ್ರು. For transport through water routes, boats were used from ancient times. ಅದೇ ರೀತಿ ಪ್ರಾಚೀನ ಕಾಲದಿಂದಲೂ ಜಲಮಾರ್ಗದ ಮೂಲಕ, ಅಂದರೆ ನೀರಿನಲ್ಲಿ ಒಂದು ಮಧ್ಯೆ ಏನೋ ಅದು ಒಂದು ದೊಡ್ಡ ಕೆರೆ ಇರುತ್ತೆ, ದೊಡ್ಡ ನದಿ ಇರುತ್ತೆ ಅಥವಾ ದೊಡ್ಡ ಸಾಗರ ಇರುತ್ತೆ, ಈ ದಡದಿಂದ ಮತ್ತೊಂದು ದಡಕ್ಕೆ ಹೋಗಬೇಕು ಅಂದರೆ ಪ್ರಾಚೀನ ಕಾಲದಿಂದಲೂ ಜಲಮಾರ್ಗದ ಮೂಲಕ ಸಂಚಾರಕ್ಕೆ ಏನನ್ನು ಬಳಸಲಾಗ್ತಿತ್ತು? ಬೋಟ್. ಇದು ಮಾತ್ರ ಹಳೇ ಏನ್ಷಿಯಂಟ್ ಪ್ರಾಚೀನ ಕಾಲದ ಜನರಿಗೂ ಗೊತ್ತಿತ್ತು, ನೀರಿನಲ್ಲಿ ಹೋಗಬೇಕು ಅಂದರೆ ಬೋಟ್, ದೋಣಿಗಳನ್ನು ಬಳಸ್ತಾ ಇದ್ರು. ನೀರಿನಲ್ಲಿ ಸಂಚಾರ ಮಾಡಲು ಪ್ರಾಚೀನ ಕಾಲದಿಂದಲೂ ಬೋಟ್, ದೋಣಿಗಳನ್ನು ಬಳಸುತ್ತಿದ್ದರು. To begin with, boats were simple logs of wood in which a hollow cavity could be made.
ಆರಂಭದಲ್ಲೇನು ಟೊಳ್ಳಾದ ತೂತು ಮಾಡಬಹುದಾದಂತಹ ಮರದ ದಿಮ್ಮಿಗಳೇ ದೋಣಿಗಳಾಗಿದ್ವಂತೆ. ಆಗೆಲ್ಲ ಈಗ ನೀಟಾಗಿದೆಯಲ್ಲ ದೋಣಿ, ಆ ರೀತಿ ಯಾವುದೇ ರೀತಿ ದೋಣಿ ಇರಲಿಲ್ಲ. ಟು ಬಿಗಿನ್, ಆ ಪ್ರಾರಂಭದಲ್ಲಿ ಏನು boat were simple logs of wood. ಏನು ಬೋಟ್ ಅಂದರೆ ಯಾವ ರೀತಿ ತುಂಬ ಸಿಂಪಲ್ ಆಗಿರ್ತಿತ್ತು ಅಂದರೆ ತೂತು ಮಾಡಬಹುದಾದಂಥ, ಅದನ್ನು ತೂತು ಮಾಡ್ಬೋದು ಚುಚ್ಚಿದ್ರೆ, ಆದ ರೀತಿಯ ಮರದ ದಿಮ್ಮಿಗಳೇ ದೋಣಿಗಳಾಗಿದ್ವಂತೆ. ಮರದ ದಿಮ್ಮಿಗಳನ್ನು ಹಾಕ್ಕೊಂಡು ಅವುಗಳನ್ನೇ ದೋಣಿಗಳಾಗಿ ಮಾಡಿಕೊಂಡು ಹೋಗ್ತಾಯಿದ್ರು. Hollow cavity could be made. Later people learn to put together different pieces of wood and give shapes to the boats. ಮರದ ಆಕಾರದ ನೀರಿನಲ್ಲಿ ನಂತರ ಏನು ಮಾಡಿದ್ರು, ವಿವಿಧ ತುಂಡುಗಳನ್ನು ಒಗ್ಗೂಡಿಸ್ಕೊಂಡು ಬೇರೆ ಬೇರೆ ರೀತಿಯ ಆಕಾರದ ಮರದ ತುಂಡುಗಳನ್ನು ತೆಗೆದುಕೊಂಡು ದೋಣಿಗಳಿಗೆ ಆಕಾರ ನೀಡುವುದನ್ನು ಜನರು ಆನಂತರ ಏನು ಮಾಡಿದ್ರು, ಕಲ್ತ್ಕೊಂಡ್ರು. People learn to put together, ಆನಂತರದ ಜನರು ಏನನ್ನು ಕಲ್ತ್ಕೊಂಡು ಡಿಫ್ರೆಂಟ್ ಪೀಸಸ್ ಆಫ್ ವುಡ್, ಮರದ ತುಂಡುಗಳನ್ನು ತೆಗೆದುಕೊಂಡು ಆ್ಯಂಡ್ ಗಿವ್ ಶೇಪ್, ಅದಕ್ಕೆ ವಿಭಿನ್ನ ರೀತಿಯ ಆಕಾರಗಳನ್ನು ಕೊಟ್ಟು ಟು the boats, ಆ ದೋಣಿ ಮಾಡೋದನ್ನು ಕಲ್ತ್ಕೊಂಡ್ರು. These shapes imitated the shapes of the animals living in water. ಈ ಆಕಾರಗಳು ನೀರಿನಲ್ಲಿ ವಾಸಿಸುವ ಪ್ರಾಣಿಗಳ ಆಕಾರವನ್ನು ಹೋಲಿಕೆ ಮಾಡುವಂತೆ ಇರ್ತಿತ್ತಂತೆ. ಅಂದರೆ ಅವ್ರು ಮಾಡುವಂತಹ ಬೋಟ್ ಶೇಪು ಯಾವ ರೀತಿ ಮಾಡ್ತಾಯಿದ್ರು ಅಂದರೆ, ಈ ನೀರಿನೊಳಗಡೆ ಇರುತ್ತವಲ್ಲ ಪ್ರಾಣಿಗಳು, ಅವುಗಳು ಯಾವ ರೀತಿ ಇರುತ್ತೋ ಆ ಶೇಪಲ್ಲೇ, ಅಂದರೆ ಮೀನಿತ್ತು ಅಂದರೆ ಮೀನಿನ ಥರ, ಆಮೆ ಇತ್ತು ಅಂದರೆ ಆಮೆ ಶೇಪು, ಆ ರೀತಿ ಅವರು ಎಷ್ಟು ಬುದ್ಧಿವಂತರು ನೋಡಿ. ನೀರಿನಲ್ಲಿ ನಾವು ಚಲಿಸಬೇಕು ಅಂದರೆ ನೀರು ಒಳಗಡೆ ಇರ್ತಕ್ಕಂಥ ಪ್ರಾಣಿಗಳು ಹೇಗಿರುತ್ತೋ ಆ ರೀತಿ ನಾವು ಬೋಟ್ನ ಮಾಡಿಕೊಂಡ್ರೆ ಆ ನೀರಿನಲ್ಲಿರೋ ಪ್ರಾಣಿಗಳು ಚಲಿಸುವಂತೆ ನಾವು ಚಲಿಸ್ಬೋದು ಅನ್ನೋ ಒಂದು ನಾಲೆಡ್ಜ್ ಇತ್ತು ಅವರಿಗೆ. ಹಾಗಾಗೇನು imitate the shape of the animals living in water, ಆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳ ರೀತಿಯ ಆಕಾರವನ್ನೇ ಅನುಸರಿಸುವಂತೆ ಅವರು ಬೋಟನ್ನು ತಯಾರಿಸ್ತಿದ್ರು. Recall our discussion of this streamline shape of fish in chapter 8 and 9. ಮೀನಿನ ಈ ಸುಗಮಗೊಳಿಸಿದ ಆಕಾರದ ಬಗ್ಗೆ ನಾವು ಆಲ್ರೆಡಿ 8 ಮತ್ತು 9 ಚಾಪ್ಟರಲ್ಲಿ ಡಿಸ್ಕಸ್ ಮಾಡಿದ್ವಿ. ಅಂದರೆ ಮೀನು ಶೇಪ್, ಬೋಟ್ ಯಾವ ರೀತಿ ಇರ್ತಿತ್ತು ಅಂದರೆ ಉದ್ದಕ್ಕೆ ನೋಡಿರ್ಬೋದು, ಹಳೆಯ ಕಾಲದ ಬೋಟೆಲ್ಲ ಉದ್ದಕ್ಕೆ ಈ ರೀತಿ ಮೀನು ಇರುತ್ತಲ್ಲ, ಆ ಮೀನಿನ ಬಾಡಿ ಶೇಪೇ ಈ ರೀತಿ ಇರ್ತಾಯಿತ್ತು. ಮಧ್ಯ ಹೀಗೆ ಕೂತ್ಕೊಳ್ಳೋಕೆ ಮಣೆ ಎಲ್ಲ ಹಾಕಿರ್ತಾಯಿದ್ರು ಅಲ್ವಾ. ಸ್ಟ್ರೀಮ್ ಲೈನ್ ಶೇಪು, ಮೀನಿನ ಆಕಾರದ ರಚನೆಯ ದೋಣಿಗಳನ್ನು ಆಗಿನ ಜನರು ತಯಾರಿಸ್ಕೊಳ್ತಾ ಇದ್ರು. ಅರ್ಥ ಆಯ್ತಾ?
ಓಕೆ my dear student, ಇಷ್ಟಿರಲಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಈಸಿಯಾಗಿ ಅರ್ಥ ಮಾಡ್ಕೊಂಡು ಸೈನ್ಸನ್ನು ಓದಿ ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಗೆ ನೀವೇ ಆನ್ಸರ್ ಮಾಡಿ, ಆಯಿತಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ನ ನೋಡಿ. List the vehicles used to travel in your summer days. ನೀವು ಸಮ್ಮರ್ ಡೇಸಲ್ಲಿ, ಬೇಸಿಗೆ ರಜೆಗಳಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಯಾವ ವಾಹನಗಳನ್ನ ಬಳಸ್ತೀರಾ ಅದನ್ನು ಲಿಸ್ಟ್ ಮಾಡಿ. ಯಾವ್ದ್ಯಾವ್ದ್ರಲ್ಲಿ ಹೋಗ್ತೀರಾ? ಕೆಲವರು ಬೈಕಲ್ಲಿ, ಕೆಲವರು ಕಾರಲ್ಲಿ, ಕೆಲವರು ಬಸ್ಸಲ್ಲಿ, ಕೆಲವರು ಟ್ರೈನಲ್ಲಿ ಈ ರೀತಿ ಹೋಗ್ತಾರಲ್ವ, ಅದನ್ನು ನೀವು ಲಿಸ್ಟ್ ಮಾಡಿ. ಆ್ಯಂಡ್ ಇಲ್ಲಿಲ್ಲ, ಬಟ್ ನೀವು ಆನ್ಸರ್ ಮಾಡಿ. List the vehicle used to move one place to another in ancient time. ಯಾವ್ಯಾವ ವಾಹನಗಳನ್ನ ಬಳಸ್ತಾ ಇದ್ರು ಪ್ರಾಚೀನ ಜನರು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದು. List the vehicle they use to move one place to another. The vehicle use to transport through water. ನೀರಿನಲ್ಲಿ ಚಲಿಸಬೇಕು ಅಂದರೆ ಯಾವ ಯಾವ ವಾಹನಗಳನ್ನು ಬಳಸ್ತಾರೆ ಅದನ್ನು ಇಲ್ಲಿ ಬರೀ ಬೋಟ್ ಇದೆ, ಬೇರೆ ಏನು ಬಳಸ್ಬೋದು ಅಂತೇಳಿ ನೀವು ಲಿಸ್ಟ್ ಮಾಡಿ ಗೊತ್ತಿದ್ರೆ, ಇಲ್ಲಾಂದರೆ ಗೊತ್ತಿರುವಂಥ ಒಂದನ್ನೇ ಬರೀರಿ. ನೇಮ್ the vehicle, ವಾಹನ, to use to transport through water. Ancient people, ಇಲ್ಲಿ how the ancient people made the boat to travel through water. ಪ್ರಾಚೀನ ಕಾಲದ ಜನರು ನೀರಿನಲ್ಲಿ ಚಲಿಸೋದಕ್ಕೆ ಯಾವ ರೀತಿ ಬೋಟನ್ನು ತಯಾರು ಮಾಡ್ಕೋತಿದ್ರು, ಮೇಡ್ ಮಾಡಿದರು ಅಂತೇಳಿ ಇಲ್ಲಿ ಸಿಗುತ್ತೆ ನಿಮಗೆ. ಪೀಪಲ್ ಲೆರ್ನ್ ಟು ಪುಟ್, ಇಲ್ಲಿಂದ ಸ್ಟಾರ್ಟ್ ಮಾಡಿ.
Dash shape of boats are made in ancient people. ಪ್ರಾಚೀನ ಜನರು ಯಾವ ಆಕಾರದ ಬೋಟನ್ನು, dash shaped boats, streamlined shape of dash shape of dash shaped boats are made in ancient people. ಯಾವ ಆಕಾರದ ಬೋಟನ್ನು ಪ್ರಾಚೀನ ಜನರು ತಯಾರು ಮಾಡ್ತಿದ್ರು? ಇದಿಷ್ಟು ಹೋಮ್ವರ್ಕ್ ಕ್ವಶನ್ನು. ಆಡಿಯೋನ 2-3 ಟೈಮ್ ಕೇಳಿ ನೀವೇ ಆನ್ಸರ್ ಮಾಡ್ಬೋದು. ಈಸಿ ಇದೆ, ಕಷ್ಟ ಇಲ್ಲ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ತಿಳಿಸ್ಕೊಡ್ತೀನಿ. ಓಕೆನಾ? Okay my dear student, thank you.